ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಟೋಮಟೋ ಚಟ್ನಿಯನ್ನು ಮಾಡೇನ್ರಿ. ಇದು ತುಂಬ ಟೇಸ್ಟ್ ಆಗಿರ್ತದೆ ರೀ. ಈಗ ನಾನು ಅನ್ನದ ಜೊತೆಗೆ ಸೇರಿಸಿ ನಾನು ತಿಂತಾಯಿದ್ದೀನಿ. ಅಂದರೆ ಇದು ತುಂಬ ಯೂಸ್ಫುಲ್ ಆಗಿರುವಂಥ ಟೋಮಟೋ ಚಟ್ನಿ, ಅಂದರೆ ಟೋಮಟೋ ಉಪ್ಪಿನಕಾಯಿ ಕೂಡ ಅನ್ಬೋದು. ಇದು ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ, ಎಲ್ಲ ಥರದ ತಿಂಡಿ ಜೊತೆಗೆ ಇದು ಸೈಡ್ ಡಿಶ್ ಆಗಿ ನಾವು ತಗೊಂಡು ತಿನ್ಬೋದು. ಹಾಗೆ ಏನು ಮನೆಯಲ್ಲಿ ಸಾರು ಖಲಾಸಾಯಿತು ಅಂದರೆ ತೊಂದರೆ ಏನಿಲ್ಲ. ಈ ಥರ ಮಾಡಿ ನಾವು ಒಂದು ತಿಂಗಳಾನ್ಗಟ್ಲೆ ಇಟ್ಟರೂ ಕೂಡ ಈ ಚಟ್ನಿ ಏನೂ ಆಗೋದಿಲ್ಲ. ಯಾಕಂದರೆ ಇದ್ರದಾಗ ನಾವು ಸ್ವಲ್ಪ ಹುಣಸೆ ಹಣ್ಣು ಕೂಡ ಸೇರಿಸ್ತೇವಲ್ಲ, ಹಾಗಾಗಿ ಏನೂ ಆಗೋದಿಲ್ಲ. ಹಾಗೆ ಮಕ್ಕಳು ಕೂಡ ಟೂರಿಗೆ ಹೋಗ್ತಾರಲ್ಲ, ಅವಾಗ ಏನು ಕಟ್ಟಬೇಕು ಅಂತ ಚಿಂತೆ ಬಿಡಿ. ಈ ಥರ ಮಾಡಿ ನೀವು ಕಟ್ಟಿದ್ರೆ ಕೆಡೋದು ಕೂಡ ಇಲ್ಲ, ಈ ಟೋಮಟೋ ಚಟ್ನಿ ಕೆಡೋದು ಕೂಡ ಇಲ್ಲ. ನಾನು ಒಂದು 12 ಟೊಮೆಟೊಗಳನ್ನೆಲ್ಲ ತೊಗೊಂಡೀನಿ ರೀ. ಇದ್ರ ಮೇಲಿರುವಂಥ ಕಪ್ಪಗಿರ್ತದಲ್ಲ, ಅದನ್ನು ಕಟ್ ಮಾಡಿ ತೆಗೆದು ಒಂದು ಟೊಮೆಟೊದಾಗ 4 ಭಾಗಗಳನ್ನಾಗಿ ಕಟ್ ಮಾಡ್ತೀನಿ ರೀ. ಇದಕ್ಕೆ ನಾನು ಒಂದು ಚಿಕ್ಕದಾಗಿರುವಂಥ ಟೋಮಟೋ ತೊಗೋತೀವಲ್ಲ, ಆ ಸೈಜಿನಲ್ಲಿ ನಾನು ಹುಣಸೆ ಹಣ್ಣನ್ನು ತೊಗೊಂಡೀನಿ ರೀ. ನೀವು ಬೇಕಾದರೆ ನಿಮ್ಮ ಟೋಮಟೋ ಅಷ್ಟು ಹುಳಿ ಇಲ್ಲ ಅಂತಂದರೆ ಜಾಸ್ತಿ ಕೂಡ ಹುಣಸಿನಕಾಯಿ ಬಳಸ್ಬೋದು. ಈಗ ನಾನು ಒಂದು ಕಡಾಯಿ ಇಟ್ಟೀನಿ ರೀ. ಆ ಕಡಾಯಿದಾಗ ಸ್ವಲ್ಪ ನೀರು ಹಾಕ್ತೀನಿ. ಯಾಕಂದರೆ ಡೈರೆಕ್ಟಾಗಿ ಟೋಮಟೋ ಹಾಕಿದರೆ ಅದು ತಳ ಹಿಡ್ಕೋತದ, ಅಂದರೆ ಹೊತ್ತು ಹೋಗ್ತದ ಅಂಥೇಳಿ ಸ್ವಲ್ಪನೇ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಹಾಗೆ ಟೊಮೆಟೊಗಳ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನೇನು ಹುಣಸಿನಕಾಯಿ ತೊಗೊಂಡಿನಲ್ಲ, ಅದನ್ನು ಕೂಡ ಹಾಕ್ತೀನಿ. ಇದ್ರದಾಗ ನಾನು ಸ್ವಲ್ಪ ಹುಣಸೆ ಹಣ್ಣು ಸ್ವಲ್ಪ ಕಡಿಮೆನೇ ಬಳಸಿನಲ್ಲ, ನೀವು ಬೇಕಾದರೆ ಜಾಸ್ತಿ ಬಳಸ್ಬೋದು. ಈಗ ಇದನ್ನೆಲ್ಲ ನಾನು ಹಾಕಿ ಕರಗಬೇಕು. ಟೋಮಟೋ ಆಗಲಿ ಹುಣಸೆ ಹಣ್ಣು ಆಗಲಿ ಚೆನ್ನಾಗಿ ಕರಗಬೇಕ್ರಿ ಅದು. ಅದಕ್ಕೋಸ್ಕರ ನಾನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಸಣ್ಣ ಉರಿದಾಗೆ ಇದನ್ನೆಲ್ಲ ಕಲಿಸ್ತಾ ಇದ್ದೀನಿ. ಅಂದರೆ ಟೋಮಟೋ ಎಲ್ಲ ಚೆನ್ನಾಗಿ ಕರಗಬೇಕಲ್ಲ. ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ಕಲ್ಲುಪ್ಪಿದ್ದರೆ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪು ಹಾಕಿದರೆ ತುಂಬ ಟೇಸ್ಟ್ ಆಗಿರ್ತದೆ ರೀ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕಲಸಿ ಮೇಲ್ಗಡೆ ಪ್ಲೇಟ್ ಮುಚ್ಚಿ ಮತ್ತು ಹಾಗೆ ನೋಡ್ತಾನೆ ಇರಬೇಕು. ಇದು ಈಗ ನೋಡ್ಬೋದು, ಈ ಥರ ಆಗಬೇಕು. ಟೋಮಟೋ ಪೂರ್ತಿಯಾಗಿ ಕರಗಿದೆ, ಹುಣಸೆಕಾಯಿ ಕೂಡ ಕಾಣಿಸ್ತಾ ಇಲ್ಲ ನೋಡ್ರಿ, ಸಿಪ್ಪೆ ಕೂಡ ಇಲ್ಲ. ಇದನ್ನೆಲ್ಲ ಏನು ಮಾಡ್ತೀನಿ ಅಂದರೆ ಒಂದು ಕಡೆ ತಣ್ಣಗಾಗ್ಲಕ್ಕ ಇಟ್ಟುಬಿಡ್ತೀನಿ. ಈಗ ನೋಡ್ರಿ, ಒಂದು ಪಾತ್ರೆದಾಗ ನಾನು ಮೆಂತ್ಯೆಯನ್ನು ತೊಗೊಂಡೀನಿ. ಈಗ ಒಂದು ಪ್ಯಾನ್ ಗರಂ ಆಗಿದೆ. ಇದಕ್ಕೆ ಒಂದು ಚಮಚ ಮೆಂತ್ಯೆಯನ್ನು ಹಾಕ್ತಾಯಿದ್ದೀನಿ, 2 ಚಮಚ ಸಾಸಿವೆಯನ್ನು ಹಾಕ್ತಾಯಿದ್ದೀನಿ, 1 ಚಮಚ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು, ಅಂದರೆ ಸಣ್ಣ ಉರಿದಾಗೆ ಹುರ್ಕೋಬೇಕು. ಇದರದ್ದು ಸೌಂಡ್ ಕೂಡ ಬರ್ತದೆ, ಚಟಪಟ ಅಂತ ಆವಾಜ್ ಬರ್ತಾ ಇರ್ತದೆ. ಆವಾಗ ನಾವು ಬಂದ್. ಈಗ ಇದನ್ನೆಲ್ಲ ನಾನು ಒಂದು ಪ್ಲೇಟ್ನಾಗ ಹಾಕಿ ಸ್ವಲ್ಪ ತಣ್ಣಗಾಗಿದ ನಂತರ ನಾನು ಮಿಕ್ಸಿ ಜಾರ್ನಾಗ ರುಬ್ತಾ ಇದ್ದೀನಿ ರೀ. ಇದು ಸ್ವಲ್ಪ ಸಣ್ಣದಾಗಿ ಪೌಡ್ರ್ ಥರ ರುಬ್ಕೋಬೇಕು. ನಾವಂದರೆ ಉಪ್ಪಿನಕಾಯಿ ಹಾಕ್ತೀವಲ್ಲ, ಉಪ್ಪಿನಕಾಯಿ ಹಾಕುವಾಗ ನಾವು ಹೇಗೆ ಪೌಡ್ರ್ ಮಾಡ್ತೀವಲ್ಲ, ಅದೇ ರೀತಿಯಾಗಿ ಈ ಥರ ಪೌಡ್ರನ್ನು ಮಾಡಬೇಕು.
ಸಾಸಿವೆ, ಮೆಂತೆ ಮತ್ತು ಜೀರಿಗೆಯನ್ನು ಹಾಕಿದ ನಂತರ ಈಗ ಬೆಳ್ಳುಳ್ಳಿಯನ್ನು ತೊಗೊಂಡೀನಿ. ಅಂದರೆ 2 ಗಡ್ಡೆ ಬೆಳ್ಳುಳ್ಳಿಯನ್ನು ನಾನು ತೊಗೊಂಡೀನಿ ರೀ. ಇದಕ್ಕೆ ಒಂದು 4-5 ಚಮಚದಷ್ಟು ಖಾರ ತೊಗೊಂಡೀನಿ. ಅಂದರೆ ಖಾರ ನೀವು ಅಂದಾಜಿನ ಮೇಲೆ ತೊಗೋಬೇಕಾಗ್ತದ. ನಾವು ಸ್ವಲ್ಪ ಖಾರ ಸ್ವಲ್ಪ ಕಡಿಮೆನೇ ಬಳಸ್ತೀವಲ್ಲ, ಹಾಗಾಗಿ ಕಡಿಮೆ ತೊಗೊಂಡೀನಿ ರೀ. ಒಂದು ಅರ್ಧ ಚಮಚದಷ್ಟು ಅರಿಶಿಣ ಕೂಡ ಹಾಕಿ ಇದನ್ನು ಕೂಡ ಸ್ವಲ್ಪ ಗ್ರೈಂಡ್ ಮಾಡಿಬಿಡ್ತೀನಿ. ಈಗ ನೋಡ್ಬೋದು ಈ ಥರ ಆಗಿದೆ. ಅಂದರೆ ಒಂದು ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋಬೇಕು, ಪೂರ್ತಿಯಾಗಿ ನುಣ್ಣಗೆ ರುಬ್ಕೋಬಾರ್ದು. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಮಸಾಲ ಕೂಡ ಚೆನ್ನಾಗಿರ್ತದೆ ರೀ. ಅದು ಟೊಮೆಟೊ ಏನು ನಾವು ಮ್ಯಾಶ್ ಮಾಡ್ತೇವಲ್ಲ, ರುಬ್ಕೋತೇವಲ್ಲ, ಅದ್ರದಾಗ ಸ್ವಲ್ಪ ಚೆನ್ನಾಗಿ ಕಲಿತೆ. ಹಾಗೆ ಊಟ ಮಾಡುವಾಗ ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ ಅಂಥೇಳಿ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋಬೇಕು. ಅದು ತೆಗೆದ ನಂತರ ಅದೇ ಜಾರಿನಾಗ ನಾನೇನು ಟೊಮೆಟೊವನ್ನು ತಣ್ಣಗಾಗ್ಲಕ್ಕೆ ಇಟ್ಟಿನಲ್ಲ, ಅದು ಏನು ಮಾಡ್ತಾ ಇದ್ದೀನಿ ಅಂದರೆ ಅದೇ ಜಾರಿನಾಗ ನುಣ್ಣಗೆ ರುಬ್ಕೋತೀನಿ. ಅದು ಎಷ್ಟದ ಅಷ್ಟು ಒಂದು 2 ಸಲ ಆಗ್ತದ. ಅದಕ್ಕೋಸ್ಕರ ಅದನ್ನು ಕೂಡ ನಾನು ನುಣ್ಣಗೆ ರುಬ್ಕೋತೀನಿ ರೀ. ನುಣ್ಣಗೆ ರುಬ್ಕೊಂಡ್ಮೇಕೆ ಒಂದು ಪ್ಯಾನಿನಾಗ ಹಾಕಿ ತೆಗಿತಾ ಇದ್ದೀನಿ. ಈಗ ಒಂದು ಪ್ಯಾನ್ ತೊಗೊಂಡೀನಿ, ಅದರದಾಗ ಹಾಕ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನೂ ಸ್ವಲ್ಪ ಇತ್ತಲ್ಲ, ಅದನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೋತೀನಿ. ನಾನು ಸ್ವಲ್ಪ ಟೊಮೆಟೊ ಹುಳಿ ಸ್ವಲ್ಪ ಜಾಸ್ತಿ ಅದ ಅಂಥೇಳಿ ನಾನು ಹುಣಸೆ ಹಣ್ಣು ಕಡಿಮೆ ಬಳಸಿನಲ್ಲ, ಅದಕ್ಕೋಸ್ಕರ ಈ ಥರ ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಈಗ ನಾನು ಒಂದು ಬಟ್ಲಷ್ಟು ಎಣ್ಣೆಯನ್ನು ತೊಗೊಂಡೀನಿ. ನೀವು ಬೇಕಾದರೆ 2 ಬಟ್ಲಷ್ಟು ಎಣ್ಣೆ ಹಾಕಿ, ಯಾಕಂದರೆ ಬಹಳ ದಿನ ಸ್ಟೋರ್ ಮಾಡಿ ಇಡ್ಲಕ್ಕೆ ಬರ್ತದೆ. ನಾನು ಸ್ವಲ್ಪ ಕಡಿಮೆನೇ ಬಳಸೀನಿ ರೀ. ಈಗ ಇದಕ್ಕೆ ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ಒಗ್ಗರಣೆ ಕೊಡುವ ಸಲುವಾಗಿ. ಹಾಗೆ ಜೀರಿಗೆ ಹಾಗೆ ಕೆರಿಬೇವನ್ನು ತೊಗೊಂಡೀನಿ, ಒಂದು ಹಿಡಿಯಷ್ಟು ಕೆರಿಬೇವನ್ನು ತೊಗೊಂಡೀನಿ. ಜೀರಿಗೆ, ಮೆಣಸಿನಕಾಯಿ ಹಾಗೂ ಕೆರಿಬೇವನ್ನು ಹಾಕಿ ನಾನು ಒಗ್ಗರಣೆ ಕೊಟ್ಟಿದ ನಂತರ ನಾನೇನು ರುಬ್ಕೊಂಡಿರುವಂಥ ಮಸಾಲೆ ಕೂಡ ಇದ್ರದಾಗ ಹಾಕಿ 1-2 ನಿಮಿಷದ ತನಕನೇ ನಾನು ಇದರದಾಗ ಕಲಿಸ್ಬೇಕಾಗ್ತದೆ. ಜಾಸ್ತಿ ಹೊತ್ತು ಕಲಿಸಿದರೆ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರೋಂಗಿಲ್ಲ. 2 ನಿಮಿಷನೇ ಸಾಕು. ಇದಕ್ಕೆ ನಾನು ರುಬ್ಕೊಂಡಿರುವಂಥ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಇದು ಹಾಕಿದ ನಂತರ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದರೆ, ಇನ್ನೂ ಬೇಕಾದರೆ ಉಪ್ಪು ಇದರದಾಗ ಹಾಕಿ ಕಲಸಿ. ಈಗ ನಂತರ ನಾನು ಟೊಮೆಟೊ ಕೂಡ ಹಾಕಿ ಕಲಿಸ್ತಾ ಇದ್ದೀನಿ. ಅಂದರೆ ಇದಕ್ರದಾಗ ಪದೇ ಪದೇ ನಾವು ಚಮಚವನ್ನು ಆಡಿಸ್ಬೇಕಾಗ್ತದೆ, ಯಾಕಂದರೆ ಅದು ತಳಗಡೆ ಹತ್ಕೋಬಾರ್ದು ಅಂಥೇಳಿ. ಈಗ ಸುತ್ತಮುತ್ತ ಕಾಣಿಸ್ತಾ ಇರೋದು ನಾನು ಏನು ಟೊಮೆಟೊ ಕುದಿಸಿನಲ್ಲ, ಅದಕ್ಕೋಸ್ಕರ ಆ ಥರ ಕಪ್ಪಾಗಿ ಕಾಣಿಸ್ತಾ ಇದೆ. ಈಗ ನಾನು ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಿ ಕಲಸಿದ ನಂತರ ಸ್ವಲ್ಪ ಸಮಯ ಬೇಕಾಗ್ತದೆ ರೀ, ಒಂದು 15 ನಿಮಿಷ ಬೇಕಾಗ್ತದೆ. ಇದು ಎಣ್ಣೆದಾಗ ಚೆನ್ನಾಗಿ ಎಣ್ಣೆ ಮೇಲ್ಗಡೆ ತೇಲಬೇಕು. ಅಂದರೆ ಸ್ವಲ್ಪ ನಾನು ಕಡಿಮೆನೇ ಬಳಸಿನಲ್ಲ, ಅದಕ್ಕೆ ಸ್ವಲ್ಪನೇ ತೇಲ್ತದ, ಅಂದರೆ ಸ್ವಲ್ಪ ಕಡಿಮೆನೇ ತೇಲ್ತದ. ನೀವು ಭಾಳ ದಿನದ ತನಕ ಸ್ಟೋರ್ ಮಾಡ್ತಾ ಇದ್ದರೆ ನೀವು ಒಂದು ಬಟ್ಲಷ್ಟು ನಾನು ಎಣ್ಣೆ ಹಾಕಿನಲ್ಲ, ಅದೇ ಬಟ್ಲ ಅಷ್ಟು 2 ಬಟ್ಲಷ್ಟು ಎಣ್ಣೆಯನ್ನು ಹಾಕಬೇಕಾಗ್ತದ. ಆವಾಗನೇ ನಾವು 2 ತಿಂಗಳ ತನಕನೂ ನಾವು ಸ್ಟೋರ್ ಮಾಡಿ ಇಡ್ಬೋದು.
ಈಗ ನೋಡ್ರಿ, ಕಲರ್ ಕೂಡ ಈ ಥರ ಬಂದಿದೆ. ಇದು ತುಂಬ ರುಚಿಯಾಗಿರುವಂಥ ರೆಸಿಪಿ ಟೋಮಟೋ ಚಟ್ನಿದು. ರೊಟ್ಟಿ ಜೊತೆಗಂತೂ, ಚಪಾತಿ ಜೊತೆಗಂತೂ ತುಂಬಾ ಟೇಸ್ಟಾಗಿರುತ್ತದೆ. ಎಲ್ಲಕ್ಕಿಂತ ಮೇಲಾಗಿ ಅಂತಂದರೆ ಅನ್ನದ ಜೊತೆಗಂತೂ ತುಂಬಾ ಚೆನ್ನಾಗಿರ್ತದಂತ ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಹಾಗೆ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೊಂದು ರುಚಿ ಜೊತೆಗೆ ನಾನು ಮತ್ತೆ ನಿಮಗೆ ಭೇಟಿ ಆಗ್ತೀನಿ.